ಆ, ಈ ಜಿಲ್ಲೆಗೆ ಆ, ಹಳೆಯದು ಒಂದು ಕಾಲೇಜ್ ಇತ್ತು, ಅದು ಮುನ್ಸಿಪಲ್ ಕಾಲೇಜ್ ಅಂತಿತ್ತು. ಅದು ಗೌರ್ಮೆಂಟ್ ಇಂಟೇಕ್ ಆಯಿತು. ಅದು ನಾವೆಲ್ಲ ಓದುವಂಥ ಒಂದು ಕಾಲೇಜು. ಸುಮಾರು ಆ, ಒಂದು ಐವತ್ತು ಅರವತ್ತು ವರ್ಷದ ಇತಿಹಾಸದಲ್ಲಿ ಆ, ಮೊದಲನೇ ಬಾರಿಗೆ ಬಿ ವಿ ಕೃಷ್ಣ ಅವರಿದ್ದಾಗ ಒಂದು ಐದು ಕೋಟಿ ರೂಪಾಯಿ ನ್ಯಾಕಿಂದ ತಂದು ಬಿಲ್ಡಿಂಗ್ ಕಟ್ಟಿದ್ರು. ಅದಾದ ನಂತರ ಆ, ನಮ್ಮ ಶಾಸಕರು ಹಾಗೂ ಈ ಸ್- ನಮ್ಮ ಸಚಿವರು ದೂರದೃಷ್ಟಿಯಿಂದ ಈ ಈ ಸಲ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಈ ಕಾಲೇಜ್ಗೆ ಬಂದು ಒಂದು ಹೊಸ ಕಟ್ಟಡವನ್ನು ನಿರ್ಮಾಣವಾಗ್ತಾ ಇದೆ. ನಾವು ಅಲ್- ನಾವು ಓದಿದ ನಂತರ ಇವತ್ತು ತನಕ ಶೀಟ್ಗಳಲ್ಲಿ ಕುತ್ಕೊಂಡು ಮಕ್ಕಳು ಓದ್ತಾ ಇದ್ರು. ನಮ್ಮ ಶಾಸಕರು ಹಾಗೂ ಸಚಿವರ ದೂರದೃಷ್ಟಿಯಿಂದ ಒಂಬತ್ತು ಕೋಟಿ ರೂಪಾಯಿ ಇದು ಮೊದಲನೇದಾಗಿ ಬಂದಿದೆ. ಆದ್ದರಿಂದ ಈ ಕಾಲೇಜು ಹಾಗೂ ಏನು ವುಮೆನ್ಸ್ ಕಾಲೇಜ್ ಇದೆ, ಅದಕ್ಕೂ ಎರಡು ಕೋಟಿ ರೂಪಾಯಿ ಸರ್ಕಾರದಿಂದ ಬಂದಿದೆ. ಈ ರೀತಿ ಒಂದು ಒಳ್ಳೆ ಆ, ದಾರಿಯಲ್ಲಿ ನಡೆಯುವಂಥ ಸರ್ಕಾರವನ್ನು ಅದೇ ರೀತಿ ಇಂಡಸ್ಟ್ರಿಯಲ್ ಹಬ್ ಮೇಲೂ ಕಾನ್ಸಂಟ್ರೇಟ್ ಮಾಡಬೇಕಂತ ನಾವು ಮನವಿ ಮಾಡ್ತೀವಿ. ರಾಜ್ಯದಲ್ಲಿ ನಮ್ಮ ಜಿಲ್ಲೆಗೆ ಮೊದಲನೇ ಬಾರಿಗೆ ಒಂದು ಸಂಪುಟ ಸಭೆ ಹತ್ತೊಂಬತ್ತನೇ ತಾರೀಕು ನಡೆಯಲಿದೆ ನಂದಿ ಬೆಟ್ಟದಲ್ಲಿ. ಇದು ಬಹಳ ಸಂತೋಷವಾದಂಥ ಸುದ್ದಿ ಈ ಜಿಲ್ಲೆಗೆ. ಇದೇ ರೀತಿ ನಂದಿ ಬೆಟ್ಟದಲ್ಲಿ ಎಂಬತ್ತಾರನೇ ಇಸ್ವಿನಲ್ಲಿ ಸಾರ್ಕ್ ಸಭೆ ನಡೆದಿತ್ತು. ಅದರ ನಂತರ ಯಾವುದೇ ರೀತಿಯಾದ ರಾಜ್ಯ ಆಗಲಿ ಕೇಂದ್ರದ ಆಗಲಿ ಸಭೆ ಆಗಿರಲಿಲ್ಲ. ಇದು ಮೊದಲನೇ ಬಾರಿಗೆ. ಈ ಭಾಗದ ಜನರಿಗೆ ಅತಿ ಹೆಚ್ಚಿನ ನಿರೀಕ್ಷೆ ಈ ಸರ್ಕಾರ ಹಾಗೂ ಮಾನ್ಯ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಮೇಲೆ ಇದೆ. ಈ ಭಾಗ ಬಯಲುಸೀಮೆ ಆದಂಥ ಒಂದು ಭಾಗ. ಹಲವಾರು ವರ್ಷಗಳಿಂದ ಮೊದಲನೇ ಬೇಡಿಕೆ ನೀರಿದಿತ್ತು. ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೃತಜ್ಞ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಯಾಕಂದರೆ ಹದಿಮೂರನೇ ಸಾಲಿನ ಟೈಮಲ್ಲಿ ನಡೆದಂಥ ನಮ್ಮ ಸರ್ಕಾರ ಮೊದಲನೇದಾಗಿ ಎಚ್ ಎನ್ ವ್ಯಾಲಿ ಯೋಜನೆಯನ್ನು ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದುಕೊಟ್ಟಂಥ ಮಹಾನ್ ನಾಯಕರು. ಇದೇ ರೀತಿ ಈ ಭಾಗ ಈ ಎಚ್ ಎನ್ ವ್ಯಾಲಿಯನ್ನು ವಿಸ್ತರಣೆ ಮಾಡಬೇಕಂತ ನಾವು ಕೋರ್ತೇವೆ ಮಾನ್ಯ ಸಿದ್ದರಾಮಯ್ಯ ಅವರಿಂದ. ಅದೇ ರೀತಿ ಕುಡಿಯುವ ನೀರಿನ ಬಗ್ಗೆನೂ ಬಹಳಷ್ಟು ಸಮಸ್ಯೆ ಇದೆ. ಇಪ್ಪತ್ತ ನಾಲ್ಕು ಸಾವಿರ ಕೋಟಿಯ ಒಂದು ಯೋಜನೆಯನ್ನು ಮಾನ್ಯ ಸಿದ್ದರಾಮಯ್ಯನವರು ಈ ಜಿಲ್ಲೆಗೆ ಕೊಟ್ಟರು. ಈ ಎತ್ತಿನ ಹೊಳೆ ಒಂದು ಮಾದರಿ ಆದಂಥ ಒಂದು ಪ್ರಾಜೆಕ್ಟು. ಅದೇ ರೀತಿ ಹಲವಾರು ಕಷ್ಟಗಳು ಅನುಭವಿಸ್ತಾ ಇದ್ದ ರೈತರಿಗೆ ಇನ್ನಷ್ಟು ನೀರಿನ ಯೋಜನೆಗಳು ಕೊಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಮಾನ್ಯ ಸಿದ್ದರಾಮಯ್ಯವ್ರನ್ನ ಬೇಡಿಕೆ ಇಡ್ತೀವಿ. ಅದೇ ರೀತಿ ಹೂವಿನ ಮಾರ್ಕೆಟ್ ಇರ್ಬೋದು, ಹೈಟೆಕ್ ಮಾರ್ಕೆಟನ್ನು ಮಾಡುವಂಥ ದೂರದೃಷ್ಟಿ ಇಟ್ಟಿರುವಂಥ ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಮಾನ್ಯ ಎಂ ಸಿ ಸುಧಾಕರ್ ಹಾಗೂ ಇದೇ ತಾಲೂಕಿನ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಸಹ ಇದಕ್ಕೆ ಬಹಳಷ್ಟು ಶ್ರಮೆ ಬಿದ್ದಿದ್ದಾರೆ. ಈ ರೀತಿ ಹಲವಾರು ಯೋಜನೆಗಳು ನಮ್ಗೆ ಬೇಕು. ಹಲವಾರು ಯೋಜನೆಗಳನ್ನ ನಿರೀಕ್ಷೆಯನ್ನು ಈ ಜನ, ಈ ಭಾಗದ ಜನ ಇಟ್ಟಿದ್ದಾರೆ ಈ ಸರ್ಕಾರದ ಮೇಲೆ. ನಾವು ಈ ಭಾಗದ ಜನರ ಜೊತೆಯಲ್ಲಿದ್ದೀವಿ. ಈ ಭಾಗದ ಜನರ ಪ್ರತಿಯೊಂದು ಕಷ್ಟದಲ್ಲಿ ನಾವು ನಿಲ್ಲುವಂಥ ಸರ್ಕಾರ ಯೋಜನೆ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಎಲ್ಲರಲ್ಲಿಯೂ ಹಲವು ಯೋಜನೆಗಳಿದೆ. ಈ ಭಾಗಕ್ಕೆ ಕೆಲಸ, ಯುವಕರಲ್ಲಿ ಕೆಲಸ ಸಿಗದೆ ಪರದಾಡ್ತಾ ಇದ್ದಾರೆ. ಅದು ಎಸ್ಪೆಷಲಿ ಚಿಕ್ಕಬಳ್ಳಾಪುರದಲ್ಲಿ ಏನಿದೆ ಅಂದರೆ K I D B I industrial sector ಬಹಳಷ್ಟು ಕಡಿಮೆ ಇದೆ. ಏಯ್ಟಿ ಏಯ್ಟಿ ಟೂ ಅಲ್ಲಿ ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆಯಿತು. ಅದರಲ್ಲೂ ಬಹಳಷ್ಟು ಫಲಾನುಭವಿಗಳು ಇವತ್ತು ತನಕ ಇಂಡಸ್ಟ್ರಿ ಮಾಡಿಲ್ಲ. ಆದ್ರಿಂದ ಏನಾಗ್ತಾ ಇದೆ, ಯುವಕರಿಗೆ ಕೆಲಸ ಸಿಗೋದು ಬಹಳ ಕಷ್ಟ ಇದೆ. ಅದಕ್ಕೆ ಫಸ್ಟ್ ಆದ್ಯತೆ ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ಈ ಸಂಪುಟ ಸಭೆ ನಾವು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಒಂದು ಎರಡು ಸಾವಿರ ಮೂರು ಸಾವಿರ ಎಕರೆಯಲ್ಲಿ ಒಂದು ಇಂಡಸ್ಟ್ರಿಯಲ್ ಹಬ್ಬು ಮಾಡಿದ್ರೆ ಯಾವ ರೀತಿ ಡೆಲ್ಲಿ ಮತ್ತು ನೊಯ್ಡಾ ಹತ್ರ ಇದೆ, ಅದೇ ರೀತಿ ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರಿಗೆ ಒಂದು ಶಾರ್ಟ್ ಡಿಸ್ಟೆನ್ಸ್ ಇದೆ. ಅದರಿಂದ ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಂದರೆ ಯುವಕರಿಗೆ ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಯುವಕರಿಗೆ ಕೆಲಸ ಸಿಕ್ಕಿದ್ರೆ ಒಂದು ಒಂದು ಚಿಕ್ಕ ಚಿಕ್ಕ ಕುಟುಂಬಗಳು ಬೆಳೆಯೋದಕ್ಕೆ ಹಾಗೂ ಯುವಕರು ಮುಂದೆ ಬಂದು ಒಂದು ಹೊಸ ಕನಸನ್ನು ನೋಡೋಕ್ಕೂ ಸಹ ಒಂದು ಯಶಸ್ವಿಗೊಳ್ತಾರೆ. ಯಾಕಂದ್ರೆ ಎಜುಕೇಶನ್ ಹಬ್ ಅಂತ ಈ ಕರ್ನಾಟಕ ರಾಜ್ಯದಲ್ಲೇ ಚಿಕ್ಕಬಳ್ಳಾಪುರ ಎಜುಕೇಶನ್ ಹಬ್ ಅಂತ ಪ್ರಸಿದ್ಧವಾಗಿದೆ. ಅದೇ ರೀತಿ ಇಂಡಸ್ಟ್ರೀಸು ಬಂದರೂ ಸಹ ನಮಗೆ ಬಹಳಷ್ಟು ಖುಷಿ ತಂದು ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಆಸೆ ಬೀಳ್ತೀನಿ. ಯಾಕಂದ್ರೆ ಪ್ರತಿದಿನ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಇಲ್ಲಿಂದ ಕೆಲಸಕ್ಕೆ ಬೆಂಗಳೂರಿಗೆ ಹೋಗ್ತಾರೆ. ಅಲ್ಲಿಂದ ಡೈಲಿ ಓಡಾಡೋರ ಬಗ್ಗೆ ನಾನು ಮಾತಾಡ್ತೀನಿ, ಎರಡು ಸಾವಿರ ಜನ. ಅದು ಅಲ್ಲಿ ಹೋಗಿ ಸೆಟ್ಲ್ ಆದಂಥ ಅವರು ಚಿಕ್ಕಬಳ್ಳಾಪುರದಲ್ಲಿ ಬಹಳಷ್ಟು ಒಂದು ಮೂರು ನಾಲ್ಕು ಸಾವಿರ ಜನ ಸೆಟ್ಲ್ ಆಗಿದ್ದಾರೆ. ಆದ್ರಿಂದ ದಯವಿಟ್ಟು ಈ ಸಂಪುಟ ಸಭೆಯಲ್ಲಿ ನನ್ನ ರಿಕ್ವೆಸ್ಟ್, ಮನವಿ ಏನಂದ್ರೆ, ದಯವಿಟ್ಟು ಇಲ್ಲಿ ಆದಷ್ಟು ಬೇಗ ಒಂದು ನೀರಿನ ಯೋಜನೆ, ಎರಡನೇದು ಇಂಡಸ್ಟ್ರಿಯಲ್ ಹಬ್ಬನ ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸರ್ಕಾರಕ್ಕೆ ಮನವಿ ಮಾಡೋಕ್ಕೆ ಆಸೆ.
ಅವರು ಒಂದು ಎಜುಕೇಟೆಡ್, ಮೋಸ್ಟ್ ಎಜುಕೇಟೆಡ್ ಹಾಗೂ ಬಹಳ ಹಳೆಯ ರಾಜಕಾರಣಿ. ಅವ್ರ ತಂದೆ, ಅವ್ರ ತಾತ ಅವರೆಲ್ಲ ರಾಜಕಾರಣಿಗಳು. ಅವ್ರಿಗೆ ಗೊತ್ತಿತ್ತು ಮಕ್ಕಳ ಭವಿಷ್ಯ ಯಾವುದ್ರಲ್ಲಿದೆ, ಮಕ್ಕಳ ಭವಿಷ್ಯ ಏನು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ. ಸೊ ಆ ರೀತಿಯಲ್ಲಿ ಅವ್ರು ಬಹಳ ಶ್ರಮ ಪಟ್ಟು ಆ ಕಾಲೇಜನ್ನ ಅಲ್ಲಿ ಶಿಫ್ಟ್ ಮಾಡಿದ್ರು. ಅವ್ರಿಗೆ ನಾವು ಧನ್ಯವಾದಗಳು ನೀಡುತ್ತೇವೆ.